ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಗುಡುಗಲು ಕೇಸರಿ ಕಲಿಗಳು ತಯಾರಿ ನಡೆಸಿದ್ದಾರೆ. ಚಿತ್ತಾಪುರದಲ್ಲಿ ನಡೆಯುವ ಪಥ ಸಂಚಲನದಲ್ಲಿ ಭಾಗವಹಿಸಲು ಇಡೀ ಕಮಲ ಪಡೆ ಸಜ್ಜಾಗಿ ನಿಂತಿದೆ. ಎತ್ತ ಸಂಘ ಪರಿವಾರ ಎಸ್ ಅಂದ ಕೂಡಲೇ ಚಿತ್ತಾಪುರಕ್ಕೆ ಲಗ್ಗೆ ಇಡಲಿದೆ ಕೇಸರಿ ಬ್ರಿಗೇಡ್. ಈ ಬಗ್ಗೆ ಒಂದು ವರದಿ ಎಲ್ಲಿದೆ ನೋಡ್ಕೊಂಡು ಬನ್ನಿ.
ಮರಿ ಖರ್ಗೆ ವಿರುದ್ಧ ನಿಲ್ಲದ ಕೇಸರಿ ಕಲಿಗಳ ಟಾಕ್ವಾರ್. ಚಿತ್ತಾಪುರದಲ್ಲಿ ಗಣವೇಶ ಹಾಕಲು ಬಿಜೆಪಿ ಸಕಲ ಸಿದ್ಧತೆ. ಪರಿವಾರದ ಅನುಮತಿಗೆ ಕಾದು ಕುಳಿತ ಕೇಸರಿ ಬ್ರಿಗೇಡ್. ಸಚಿವ ಪ್ರಿಯಾಂಕ್ ಖರ್ಗೆ ಹಚ್ಚಿದ ಆರ್ಎಸ್ಎಸ್ ಅಂಕುಶದ ಬೆಂಕಿ ಕಿಚ್ಚು ಈಗ ಜ್ವಾಲೆಯಾಗಿದೆ. ಅದೇ ಬೆಂಕಿಯಿಂದಲೇ ಸೇಡು ತೀರಿಸಿಕೊಳ್ಳಲು ರಾಜ್ಯ ಬಿಜೆಪಿ ಮುಂದಾಗಿದೆ. ಇದೀಗ ರಾಜ್ಯ ಬಿಜೆಪಿ ನಾಯಕರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆಗೆ ಟಕ್ಕರ್ ಕೊಡಲು ಪ್ಲಾನ್ ಮಾಡಿರುವ ಕೇಸರಿ ನಾಯಕರು ನಿರೀಕ್ಷೆಗೂ ಮೀರಿ ಆರ್ಎಸ್ಎಸ್ ಸ್ವಯಂ ಸೇವಕರನ್ನ ಸೇರಿಸುವ ಚಿಂತನೆ ನಡೆಸಿದ್ದಾರೆ. ಬಹುತೇಕ ಬಿಜೆಪಿಯ ಎಲ್ಲ ನಾಯಕರು ಚಿತ್ತಾಪುರಕ್ಕೆ ಲಗ್ಗೆ ಹಾಕಿ ಚಿತ್ತಾಪುರ ಪಥಸಂಚಲನದಲ್ಲಿ ಭಾಗವಹಿಸಲು ಪ್ಲಾನ್ ಮಾಡಿದ್ದಾರೆ. ಆದರೆ ಸದ್ಯ ಅವರ ಆರ್ಎಸ್ಎಸ್ ಪರಿವಾರದಿಂದ ಇಲ್ಲಿಯವರೆಗೂ ಯಾವುದೇ ಅನುಮತಿ ಸಿಕ್ಕಿಲ್ಲ. ಸಂಘ ಹೇಳಿದ್ರೆ ಇಡೀ ರಾಜ್ಯದ ನಾಯಕರು ಚಿತ್ತಾಪುರಕ್ಕೆ ಆಗಮಿಸಲಿದ್ದಾರೆ ಎನ್ನಲಾಗಿದೆ. ಅತ್ತ ಕೋರ್ಟ್ ತೀರ್ಪಿನ ಬಳಿಕ ಸಂಘದಿಂದ ಸೂಚನೆ ಬರಲಿದೆ ಅಂತ ಹೇಳಲಾಗ್ತಿದೆ. ಚಿತ್ತಾಪುರ ವಿಚಾರವಾಗಿ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೌಂಟರ್ ನೀಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಏಕಾಂಗಿ ಆಗಿದ್ದಾರೆ, ಯಾರು ಅವರ ಬೆಂಬಲಕ್ಕೆ ಬರ್ತಿಲ್ಲ, ಯಾರಿಂದಲೂ ಆರ್ಎಸ್ಎಸ್ ಬ್ಯಾನ್ ಮಾಡಲು ಆಗಲ್ಲ, ವಾಸ್ತವಿಕೆ ಸತ್ಯ ಮರೆಮಾಚಲು ಈ ಪ್ರಚಾರ ಮಾಡ್ತಿದ್ದಾರೆ. ಚಿತ್ತಾಪುರದಲ್ಲಿ ಪಥ ಸಂಚಲನ ಆಗಬೇಕು, ಹಾಗೆ ಆಗತ್ತೆ ಅಂತ ಹೇಳಿದ್ದಾರೆ.
ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಯಾಕೆ ಈ ದುರ್ಬುದ್ಧಿ ಬಂದಿದೋ ಗೊತ್ತಿಲ್ಲ. ಅನಾವಶ್ಯಕವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಟೀಕೆ ಮಾಡ್ತಕ್ಕಂಥದ್ದು ಇದು ಸರಿಯಲ್ಲ. ಇದು ಪ್ರಚಾರ ಗಿಟ್ಟಿಸ್ಕೊಳ್ತಕ್ಕಂಥ ತಂತ್ರನೋ ಅಥವಾ ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕ್ತಕ್ಕಂಥ ಕುತಂತ್ರವೋ ಅದೇ ನನಗೆ ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳಿದ ಹಾಗೆ ಪಾಪ ಪ್ರಿಯಾಂಕಾ ಖರ್ಗೆ ಅವರು ಏಕಾಂಗಿ ಆಗಿದ್ದಾರೆ.
ಸಾವಿರ ಸಿದ್ದರಾಮಯ್ಯ ಬಂದರೂ ಆರ್ಎಸ್ಎಸ್ ಹೆದರಲ್ಲ ಅಂತ ಸಿಎಂ ಸಿದ್ದರಾಮಯ್ಯಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೌಂಟರ್ ನೀಡಿದ್ದಾರೆ. ನೆಹರು, ಲಾಲು, ಮುಲಾಯಂಗೆ ಹೆದರಿಲ್ಲ, ಇವರೆಲ್ಲ ಯಾವ ಲೆಕ್ಕ ಅಂತ ಲೇವಡಿ ಮಾಡಿದ್ದಾರೆ.
ಅದರಿಂದ RSSಗೆ ಏನು ಆ ಥರದ ಭಯ ಆಗಲಿ ಭೀತಿ ಆಗಲಿ ಇಲ್ಲ. ಅವರು ಕೂಲಾಗಿ ತಗೊಂಡಿದ್ದಾರೆ. RSS take it easy, take it cool ಅಂತ ತಗೊಂಡಿದ್ದಾರೆ. ಅವರೇನು ತಲೆನೇ ಕೆಡ್ಸ್ಕೊಂತ ಇಲ್ಲ. ಯಾಕಂದ್ರೆ ಇಂಥವ್ರನ್ನ ಬಹಳ ಜನ ನೋಡಿ ಬಂದ್ಬಿಟ್ಟಿದ್ದಾರೆ. 100 ವರ್ಷದಲ್ಲಿ ಇಂಥ ಲಕ್ಷ ಜನ ನೋಡಿ ಬಂದ್ಬಿಟ್ಟಿದ್ದಾರೆ. ಲಾಲೂ ಪ್ರಸಾದ್ ಯಾದವ್ಗಿಂತ ನನ್ರಿ, ಮುಲಾಯಂ ಸಿಂಗ್ ಯಾದವ್ಗಿಂತನ ಬೇಕಾ? ಅಂಥವ್ರನ್ನೇ ಕೇರ್ ಮಾಡಿಲ್ಲ. ಇವ್ರು ಯಾರ್ರಿ? ಇವರು ಸಿದ್ದರಾಮಯ್ಯ ಯಾರ್ರಿ? ಔಟ್ ಗೋಯಿಂಗ್ CM. ಇನ್ನೇನು ಅಮ್ಮಮ್ಮ ಅಂದ್ರೆ ಒಂದ್ ತಿಂಗಳು ಒಂದೂವರೆ ತಿಂಗಳು ಇರ್ತಾರೆ. ಇವ್ರು ಕೇರ್ ಮಾಡ್ತಾರ?
RSS ಇದನ್ನೆಲ್ಲ ಕೇರೆ ಮಾಡಲ್ಲ.
ಸದ್ಯ ರಾಜ್ಯದ ಇನ್ನಿತರ ಸಮಸ್ಯೆಗಿಂತ RSS ವಿಚಾರವೇ ದೊಡ್ಡ ಚರ್ಚೆ ಆಗ್ತಿದೆ. ಈ ಸಮರದಲ್ಲಿ ಸಚಿವ ಪ್ರಿಯಾಂಕ್ ಒಂಟಿಯಾಗಿದ್ದಾರೆ. ಅವರ ತಂದೆ ಸಹ ಇವರಿಗೆ ಧ್ವನಿಗೂಡಿಸುತ್ತಿಲ್ಲ. ಇದು ಎಲ್ಲಿಗೆ ಹೋಗಿ ತಲುಪತ್ತೆ ನೋಡಬೇಕು. Janardhan Hebbar, Zee Kannada News, Bengaluru.